ಈಗ ಇದನ್ನ ಕಾರ್ಯಾಗಾರವನ್ನು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವು ಅಲ್ಲಿ ಬಾಗಲಕೋಟೆ ಡಿ ಪಿ ಆ ಕಡೆ ಅದು ಬಾಗಲಕೋಟೆ ಎಷ್ಟು ಜನ ಆದ್ರೂ ಅವರು ಆ ಕಡೆ ಮಾಡ್ಕೊತಾರೆ ಎಲ್ಲ ಪೊಲೀಸ್ ಸ್ಟೇಷನ್ ಒಂದೊಂದು ಪೊಲೀಸ್ ಠಾಣೆಯಿಂದ ಎಲ್ಲರೂ ಒಂದೊಂದು ಕಾರ್ಯಾಗಾರ ಇಟ್ಕೊಂಡಿದ್ದೀವಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ನಡೀತಾ ಇದೆ ಆಲ್ ಆಲ್ ಓವರ್ ಇಂಡಿಯಾನು ನಡೀತಾ ಇದೆ ಇಳಕಲ್ ಪೊಲೀಸ್ ಇಲಾಖೆ ವತಿಯಿಂದ ಏಕತೆಗಾಗಿ ಊಟ ರನ್ ಫಾರ್ ಯುನಿಟಿ ಇಳಕಲ್ ಪೊಲೀಸ್ ಇಲಾಖೆ ವತಿಯಿಂದ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ಏಕತೆಗಾಗಿ ಓಟ ರನ್ ಫಾರ್ ಯೂನಿಟಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು ಈ ಕಾರ್ಯಕ್ರಮವನ್ನು ಇಳಕಲ್ ಪೊಲೀಸ್ ಇಲಾಖೆ ಹಾಗೂ ಗ್ರಾಮೀಣ ಪೊಲೀಸ್ ಠಾಣೆ ಸಿಬ್ಬಂದಿಗಳ ನೇತೃತ್ವದಲ್ಲಿ ಪಿಎಸ್ಐ ಮಂಜುನಾಥ ಪಾಟೀಲ್ ಮತ್ತು ಸೈಬರ್ ಕ್ರೈಂ ಎಸ್ಆರ್ ನಾಯಕ ಅವರು ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶ ನಶಮುಕ್ತ ಭಾರತ ಮಾದಕ ವ್ಯಸನಗಳಿಂದ ಮುಕ್ತವಾದ ಭಾರತವನ್ನು ನಿರ್ಮಿಸುವ ಬಗ್ಗೆ ಜಾಗೃತಿ ಮೂಡಿಸುವುದು ಮಹಿಳೆಯರ ಮತ್ತು ಮಕ್ಕಳ ಸುರಕ್ಷತೆ ಮಹಿಳೆಯರು ಮತ್ತು ಮಕ್ಕಳ ಸುರಕ್ಷತೆ ಬಗ್ಗೆ ಅರಿವು ಮೂಡಿಸುವುದು ಹಾಗೂ ಅವರಿಗೆ ಸುರಕ್ಷಿತ ವಾತಾವರಣ ಕಲ್ಪಿಸುವುದು ರಸ್ತೆ ಸಂಚಾರ ಸುರಕ್ಷತೆ ರಸ್ತೆ ಸಂಚಾರ ನಿಯಮಗಳನ್ನು ಪಾಲಿಸುವ ಪ್ರಾಮುಖ್ಯತೆ ಮತ್ತು ಅಪಘಾತಗಳನ್ನು ತಡೆಯುವ ಬಗ್ಗೆ ಜಾಗೃತಿ ಮೂಡಿಸುವುದು ಸೈಬರ್ ಅಪರಾಧ ಜಾಗೃತಿ ಆನ್ಲೈನ್ ವಂಚನೆಗಳು ಮತ್ತು ಸೈಬರ್ ಅಪರಾಧಗಳಿಂದ ಸುರಕ್ಷಿತವಾಗಿರಲು ಜನರಿಗೆ ಮಾಹಿತಿ ನೀಡುವುದು ಈ ಓಟದಲ್ಲಿ ನಗರ ಮತ್ತು ಗ್ರಾಮೀಣ ಭಾಗದ ಪೊಲೀಸ್ ಸಿಬ್ಬಂದಿಗಳು ಮತ್ತು ಸ್ಥಳೀಯ ಗಣ್ಯರು ಸಕ್ರಿಯವಾಗಿ ಭಾಗವಹಿಸಿದ್ದರು ಈ ಕಾರ್ಯಕ್ರಮವು ಭಾರತೀಯ ಏಕತೆ ಮತ್ತು ಅಖಂಡತೆಯನ್ನು ಎತ್ತಿ ತೋರಿಸುವಲ್ಲಿ ಮಹತ್ವದ ಪಾತ್ರ ವಹಿಸಿದೆ ಶಾಲಾ ಕಾಲೇಜುಗಳಿಗೆ ಹಾಗೂ ಇನ್ನಿತರ ಎಲ್ಲರಿಗೂ ನಾವು ಕರೆ ಕೊಟ್ಟಿದ್ದೀವಿ ಬಂದಿದ್ದೀರಿ ಇನ್ನೊಂದು ಕೆಲವೊಬ್ಬರು ಬರ್ತಾ ಇದ್ದಾರೆ ಅದಕ್ಕೆ ಇನ್ನೊಂದು ಸ್ವಲ್ಪ ಜಾಸ್ತಿ ಜನ ಆಗಿದ್ರೆ ಒಳ್ಳೇದಾಗ್ತಿತ್ತು ಆದ್ರೆ ಇಷ್ಟು ಜನ ಒಳಗೆ ನಾವು ಎಲ್ಲರೂ ಹೋಗು ಅಲ್ಲೇ ಎಲ್ಲರೂ ಕೂಡ್ಕೋತಾರೆ ನೀವು ಎಲ್ಲರೂ ಕೂಡ ನಮ್ಗೆ ಈ ಕಾರ್ಯಾಗಾರಕ್ಕೆ ಶೋಭ ಕೊಟ್ಟಿದ್ದಕ್ಕೆ ನಿಮ್ಗೆ ಎಲ್ಲರಿಗೂ ತುಂಬಾ ಧನ್ಯವಾದ ತಿಳಿಸಿ ನಮ್ಮ ಕಾರ್ಯಕ್ರಮ ನಿಮ್ಗೆ ಮುಂದುವರೆತಾ ಹೇಳ್ತೀನಿ ಎಲ್ಲರಿಗೂ ನಮಸ್ಕಾರ ಇದು ಈಗ ಇದ್ರ ಕಾರ್ಯಾಗಾರವನ್ನು ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಾವಲ್ಲಿ ಬಾಗಲಕೋಟೆ ದೀಪಿಯಾದಲ್ಲಿನ ಎಲ್ಲರಿಗೂ ಆ ಕಡೆ ಅದು ಬಾಗಲಕೋಟೆದೊಳಗೆ ಎಷ್ಟು ಜನ ಆದರೂ ಅವರು ಆ ಕಡೆ ಮಾಡ್ಕೊತಾರೆ ಎಲ್ಲ ಪೊಲೀಸ್ ಸ್ಟೇಷನ್ವನ್ನು ಒಂದೊಂದು ಪೊಲೀಸ್ ಠಾಣೆಯಿಂದ ಎಲ್ಲರೂ ಒಂದೊಂದು ಕಾರ್ಯಗಾರ ಇಟ್ಕೊಂಡಿದ್ದೀರಿ ಈ ಕಾರ್ಯಕ್ರಮವನ್ನು ಎಲ್ಲ ಕಡೆ ನಡೀತಾ ಇದೆ ಆಲ್ ಆಲ್ ಓವರ್ ಇಂಡಿಯಾನು ನಡೀತಾ ಇದೆ ಆಲ್ ಓವರ್ ಸ್ಟೇಟ್ನು ನಡೀತಾ ಇದೆ ಅದಕ್ಕೋಸ್ಕರ ತಾವು ಎಲ್ಲರೂ ಕೂಡ ಬಂದಿದ್ದೀರಿ ಎಲ್ಲ ನಮ್ಮ ಅವರು ನಮ್ಮ ನಗರಸಭೆಯವರು ಹಾಗೂ ನಮ್ಮ ತಹಸೀಲ್ದಾರ್ ಆಫೀಸ್ನವರು ಅವರು ಇರೋಲ್ಲದೆ ಎಲ್ಲ ಇಲಾಖೆಯವರು ಶಿಕ್ಷಣ ಇಲಾಖೆಯವರು ಸ್ಟೂಡೆಂಟ್ಗಳು ಹಾಗೂ ಇನ್ನಿತರ ಸಾರ್ವಜನಿಕರು ನಮ್ಮ ಪತ್ರಿಕಾ ಮಾಧ್ಯಮದವರು ಹಾಗೂ ಮೀಡಿಯಾದವರು ಎಲ್ಲರೂ ಬಂದಿದ್ದೀರಿ ನೀವು ಎಲ್ಲರಿಗೂ ತುಂಬ ಹೃದಯದಿಂದ ನಾನು ಸ್ವಾಗತಿಸಿ ಕಾರ್ಯಕ್ರಮವನ್ನು ಮುಂದುವರ್ಸೆ ಅಂತ ಹೇಳ್ಕೊಡ್ತೀನಿ ಎಲ್ಲರೂ ಕೂಡ ನಾವು ರನ್ ಆರ್ಪುನಿಟಿ ಮಾಡೋಣ ಎಲ್ಲರೂ ರನ್ ಮಾಡ್ಕೌಖ ನಮ್ಗೆ ಎಷ್ಟಾಗುತ್ತೆ ಅಷ್ಟು ಮಾಡ್ಕೊ ಹೋಗೋಣ ಹೇಳಿ ಈ ಕಾರ್ಯಕ್ರಮವನ್ನು ಮುಂದುವರ್ಸೆ ಅಂತ ಹೇಳ್ತೀನಿ ಎಲ್ಲರಿಗೂ ನಮಸ್ಕಾರ